ಇವ ದಾರು ಕುಡಿತಾನ ಒಪ್ಕೋತೀನಿ.
ಹೌದು.
ನೀವು ದೇವ್ರು ಹೇಳ್ತಿರಲ್ಲ, ಹೆಣ್ಮಕ್ಳ ದೇವ್ರು ನೀವು ಯಾವಾಗ ಕಲ್ತೀರಿ?
ಹೌದು. ನೀವ್ ಯಾವಾಗ ಸೀರೆ ಉಟ್ಕೊಂಡಿರಪ್ಪ ನೋಡು <laughs> ಹಿಂಗ ಯಾನಿವ?
ಆ ಹೆಣ್ಮಕ್ಳು ಮಾಡೋದು ಒತ್ತಟ್ಟಿ ಉಳಿಲಿ.
ಹೌದು.
ಅವ್ರು ಹೆಂಗಾರ ಮಾಡಲಕ್ಕ.
ಹೌದು.
ಅವ್ರಕ್ಕಿಂತ ಚಲೋ ನೀ ಮಾಡಿ ಅಲ್ಲಿ ನೀನೇ ಸೀರೆ ಉಟ್ಕೊಂತೀನ.
ಹಿಂಗ ಹಿಂಗ ಕೂದ್ಲ ಬಿಟ್ಲತ್ತ, ಸೊಂಟ ಸೆರಗತ್ತ, ನೀಲ್ ನಡ್ಬಾರ್ಕ್ ಸುತ್ತಿಳತ್ತ <laughs> ಮಾಡಿಳತ್ತ ಆಕಿ.
ಆ ಹೆಣ್ಮಕ್ಳಿಗೆ ಚಲೋ ಒಪ್ಪಿಲ್ಲ ಅದು.
ಯಾವ ಊರಾಗ ಚೇರ್ಮನ್ ಇದ್ದಪ್ಪ ಅವ? ಯಾಡ್ ಹ್ಯಾಂಡ್ರಿ ಯಾರಿಗಿದ್ರು?
ಅಲ್ಲೋ, ನಾವೊಂದು ಮಾತು ಹೇಳ್ತೀನಿ ಕೇಳ ಮೊದಲು.
ಯಾನಿವ?
ಅದು ಹೆಣ್ಮಕ್ಳಿಗೆ ಚಲೋ ಒಪ್ಪಿಲ್ಲ ಅದು.
ಹೌದಾ?
ಆ ಹೆಣ್ಮಕ್ಳಿಗಿಂತ ಮೊದಲು ನಿನಗೆ ಒಪ್ಪದ, ನೀನೇ ಸೀರೆ ಉಟ್ಕೊಂತೀನ.
ಹಾ, ಮುಂದಿನ ಟೇಜಿಗೆ ಆ ಯಾವ್ದೋ ಯಾವ ಊರಾಗ ಇಬ್ರು ಹ್ಯಾಂಡ್ರಿ ಇದ್ದತ್ತ ಚೇರ್ಮನ್ಗ ಹೆಂಡತಿ ಕಾಲ್ ಹಿಡಿ ಅಂದತ್ತ.
ನಾವ್ ಹೇಳು ಪದ್ಧತಿ ಐತಿ ಹೇಳ್ತೇವಿ.
ಹೌದಾ?
ನೀವು ಹಂಗೆ ಗಾಡಿ ಹೊಡಿತೀರಂದ್ರ ಹೊಡೀರಿ.
ಹಾ ಹಾ ಹಾ.
ನೀವ್ ಯಾರಪ್ಪ ನಮಗೆ ಹೇಳಕ್ಕ? ನೀವು ಕಲಿಸಿದ ಹೌದಿ ಮಸೂತಿಗೆ ಹೋತಾವ.
ಹೌದು.
ಒಂದ ಮಾತು ಹೇಳ್ತೀನಿ ಅಪ್ಪಾಜಿ ಅವರಿಗೆ.
ಏನಿವ?
ಹೆಣ್ಮಕ್ಳು ಯಾರ ಮಸೂತಿ ಒಳಗ್ ಹೋತಾರೇನು?
ಹಾ, ಬೇಕಲ್ಲ.
ಯಾರು ಹೋದ್ರಪ್ಪ ಬರತ್ತೇನೆ ಮಾವ ಸಂತಾನ ಫಲ ಪಡೆಯುವುದಕ್ಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಾಕ.
ಬೆಳಗಿನ ಜಾವ ಬರುತ್ತನೆ ಮಾವ, ಬೆಳಗಿನ ಜಾವ ಬರುತ್ತನೆ ಮಾವ, ಸಂತಾನ ಬಲ ಪಡೆಯುವುದಕ್ಕ.
ಓ
ಮಾವನ ಸೇವಾ ಮಾಡುಕ್ಕ ಕೊಂತವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುಕ್ಕ ಕೊಂತವ ಹೋಗ್ಯಾಳ ಗುಡ್ಡಕ.
ಗುಡ್ಡದ ಒಡೆಯ ದೊಡ್ಡ ಜಗಕ್ಕ. ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ. ಗುಡ್ಡದ ಒಡೆಯ ದೊಡ್ಡ ಜಗಕ್ಕ. ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ.
ಕೊಂತ್ಯೌಗ ಮೋತ್ಯ ಹೇಳ್ಯಾನ ನಾಕ, ಪರಿಪೂರ್ಣ ಭಕ್ತಿ ಆಗ್ಯಾದ ಚೊಕ್ಕ.
ಏ ಕೊಂತೋಗ ಮುತ್ಯ ಹೇಳ ನನಕ್ಕ, ಪರಿಪೂರ್ಣ ಭಕ್ತಿ ಆಗ್ಯದ ತ್ವಕ್ಕ.
ಉಗ್ರ ಫಲ ನಿನ್ನ ಉಡಿಯಾಗ ಹಾಕತೀನಿ ಭಂಡಾರ ಕಾರಿಕ. ಓ ಮಾವನ ಸೇವಾ ಮಾಡುದಕ ಕೊಂತ್ಯವ ಹೋಗ್ಯಾಳ
ಹೋಗ್ಯಾಳ ಗುಡ್ಡಕ.
ಮಾವನ ಸೇವಾ ಮಾಡುದಕ ಕೊಂತ್ಯವ ಹೋಗ್ಯಾಳ ಗುಡ್ಡಕ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ಸಂತಾನ ಬಲ ಪಡೆಯೋದಕ.
ಓ
ಏ ಮಾವನ ಸೇವಾ ಮಾಡುದಕ ಕೊಂತವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ ಕೊಂತವ ಹೋಗ್ಯಾಳ ಗುಡ್ಡಕ.
ಗುಡ್ಡದ ಒಡಿಯ ದೊಡ್ಡ ಜಗಕ್ಕ, ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ.
ಜಗಕ ಕಣಕ
ಗುಡ್ಡದ ಒಡಿಯ ದೊಡ್ಡ ಜಗಕ್ಕ, ಓ ಮಕ್ಕಳ ಫಲ ಪಡಿಬೇಕು ಪಟ್ಟಣಕ.
ಜಗಕ ಕಣಕ.
ಕೊಂತ್ಯೌಗ ಮುತ್ಯ ಹೇಳ ನನ್ನಕ್ಕ, ಪರಿಪೂರ್ಣ ಭಕ್ತಿ ಆಗ್ಯಾದ ಚೊಕ್ಕ.
ಏ ಕೊಂತೋಗ ಮುತ್ಯ ಹೇಳ ನನಕ್ಕ, ಪರಿಪೂರ್ಣ ಭಕ್ತಿ ಆಗ್ಯದ ಚೊಕ್ಕ.
ಉಗ್ರ ಫಲ ನಿನ್ನ ಒಡಿಯಾಗ ಹಾಕತೀನಿ ಭಂಡಾರ ಕಾರಿಕ.
ಓ
ಹೊಸದಾಗಿ ವಾದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ನಿನ್ನ ಚಿಂತೆ.
ಹೊಸದಾಗಿ ವಾದಾಗಿಂದ ಗೆಳತಿ ನನಗ ಬರ ನಿನ್ನ ಚಿಂತೆ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರುತ್ತೇನೆ ಮಾವ, ಸಂತಾನ ಫಲ ಪಡೆಯುವುದಕ. ಓ ಏ ಮಾವನ ಸೇವಾ ಮಾಡುದಕ ಕೊಂಚವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ ಕೊಂಚವ್ ಹೋಗ್ಯಾಳ ಗುಡ್ಡಕ.
ಅರಕೇರಿ ಊರಾಗ ಅರವಿನ ಮನೆ ತನಕ. ಓ ಕನ್ನವ್ವ ನಿತ್ಯ ಅತ್ತಿ ಸೇವಾಕ. ಅರಕೇರಿ ಊರಾಗ ಅರವಿನ ಮನೆ ತನಕ. ಓ ಕನ್ನವ್ವ ನಿತ್ಯ ಅತ್ತಿ ಸೇವಾಕ. ಅತ್ತಿ ಪದ್ಮಾವತಿ ಅರತಾಳ ಮನಕ, ಕನ್ನೌಗ ಕರೆದು ಹೇಳಿ ಆತಂಕ.
ಏ ಅತ್ತಿ ಪದ್ಮಾವತಿ ಅರುತಾಳ ಮನಕ, ಕಣ್ಣೌಗ ಕರದು ಹೇಳಿ ಆತಂಕ.
ಮುತ್ಯಾನ ಮುಂದ ನಿಂತು ಓಡಿ ಓಡಿ ಹೋಗ, ಮೊದಲು ಹೋಗಿ ಗುಡ್ಡಾಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ ಹೋಗ್ಯಾಳ ಗುಡ್ಡಾಕ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ಸಂತಾನ ಫಲ ಪಡೆಯುವುದಕ. ಓ ಏ ಮಾವನ ಸೇವಾ ಮಾಡುದಕ ಕೊಂತೆವ್ವ ಹೋಗ್ಯಾಳ ಗೂಡಕ. ಮಾವನ ಸೇವಾ ಮಾಡುದಕ ಕೊಂತೆವ್ ಹೋಗ್ಯಾಳ ಗೂಡಕ.
ಬೇಗನೆ ಎದ್ದು ಬೆಳಗಿನ ಯಾಳಕ. ಓ ಕನ್ನಬಾಯಿ ಹೋಗ್ಯಾಳ ಮುತ್ಯಾನ ಮಠಕ. ಬೇಗನೆ ಎದ್ದು ಬೆಳಗಿನ ಯಾಳಕ. ಓ ಕನ್ನಬಾಯಿ ಹೋಗ್ಯಾಳ ಮುತ್ಯಾನ ಮಠಕ. ಗಚ್ಚಾಗಿ ಹಿಡದಳ ಮಾವನ ಪಾದಕ, ಸಂತಾನ ಭಾಗ್ಯ ಕೊಡು ಸದ್ಯಕ್ಕ.
ಏ ಗಚ್ಚಾಗಿ ಹಿಡದಳ ಮಾವನ ಪಾದಕ, ಸಂತಾನ ಭಾಗ್ಯ ಕೊಡು ಸಾಧ್ಯಕ.
ಕೊಂತ್ಯಾಗ ನಿಡ್ಪಾಲಕನ ಬಾಯಿಗೆ ಕೊಟ್ಟ ಆತಂದ ಘಾತಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಾಕ.
ಗುಡ್ಡಾಕ.
ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಾಕ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ಸಂತನ ಫಲ ಪಡೆಯುವುದಕ. ಓ ಏ ಮಾವನ ಸೇವಾ ಮಾಡುದಕ ಕೊಂತವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ ಕೊಂತ ಹೋಗ್ಯಾಳ ಗುಡ್ಡಾಕ.
ಕೊಂತ್ಯವ್ವ ಬಂದಳ ಬೆಳಗಿನ ಯಾಳಕ. ಓ ಕನ್ನ ಬಾಯಿ ಕೊಟ್ಟ ಫಲ ಹ್ಯಾಂಗ ಹೇಳಬೇಕ? ಕೊಂತ್ಯವ್ವ ಬಂದಳ ಬೆಳಗಿನ ಯಾಳಕ. ಓ ಕನ್ನ ಬಾಯಿ ಕೊಟ್ಟ ಫಲ ಹ್ಯಾಂಗ ಹೇಳಬೇಕ? ಅಮ್ಮೋಗ ಸಿದ್ಧ ಹೇಳಿದ ಬಳಕ ಕಣ್ಣೀರ ಕೊಳ್ಳಾಗಿ ಹರದವ ದುಃಖ.
ಏ ಮೊಗಸಿದ್ದ ಹೇಳಿದ ಬಳಕ ಕಣ್ಣೀರ ಕೊಳ್ಳಗಿ ಹರಿದವ ದುಃಖ.
ಹುಟ್ಟಿದ ಕೂಸ ತೊಟ್ಟಿಲ ಹರತನ 13 ದಿವಸಕ.
ಓ
ಓ ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಾಕ.
ಡಾಕ.
ಮಾವನ ಸೇವಾ ಮಾಡುದಕ್ಕ ಕೊಂತ್ಯವ್ವ ಹೋಗ್ಯಾಳ ಗುಡ್ಡಾಕ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ಸಂತನ ಫಲ ಪಡೆಯುವುದಕ. ಓ ಏ ಮಾವನ ಸೇವಾ ಮಾಡುದಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುದಕ ಕೊಂತವ ಹೋಗ್ಯಾಳ ಗುಡ್ಡಾಕ.
ಯಾಕಪ್ಪ ಅಂತ ಕೇಳಿದ್ರ,
ಯಾಕಿವ?
ಬೆಳಗಿನ ಜಾವದ ನಮಸ್ಕಾರಗಳನ್ನ ಹೇಳುತ್ತ
ಹೌದು, ಹೇಳಿಕೊಂಡು ಹಲೋ.
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕಿವ?
ಎಟ್ಟಾಗ್ಯದ ಟೈಮ್?
ಟೈಮ 4:30 ಆಗೈತ್ರಲ್ಲ.
4:30 ಆಗೈತಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಸ್ವಲ್ಪ ನಮ್ಮ ಅಪ್ಪಾಜಿ ಕಡೆ ಸರಿಬೇಕಾಗ್ಯದ.
ಯಾಕಿವ? ಯಾಕಿವ ನಿಮ್ಮ ಅಪ್ಪಾಜಿ ಕಡೆ?
ನಮ್ಮ ಅಪ್ಪಗ ಭಾಳ ಚಲೋ ಚಲೋ ದೇವ್ರು ಬಂದಿವತ್ತ.
ಹಾ, ದೊಡ್ಡ ದೊಡ್ಡ ದೇವ್ರು ಬಂದು ಹೋದ್ವು ಇವ ಅವ್ರಿಗೆ.
ಅದು ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಅಪ್ಪಾಜಿ ಅವ್ರೊಂದು ಮಾತು ಹೇಳಿದ್ರು, ಹೆಣ್ಮಕ್ಳಿಗೆ ಭೇದ ಭಾವ ಮಾಡಾಕತ್ತೀರಲ್ಲ ಅಂತ ಹೇಳಿದ್ರು ಅವರು.
ಯಾಕಿವ? ಏನ್ ಹೇಳಿದ್ರಿವ? ಹೌದು.
ಅಪ್ಪಾಜಿಗೊಂದು ಮಾತು ಹೇಳ್ಬೇಕಾಗ್ಯದ,
ನಿಮ್ಮ ಹೆಣ್ಮಕ್ಳು ಅಂತೇಳಿ ಕೊಟ್ಟು ಗುಣ ಅದಾವ ಅಂತ ಹೇಳ್ಯಾರಿವ ಅವರು.
ಅವ್ರ ಅಂತಕ ಚಲೋ ಗುಣ ಅದಾವು.
ಮತ್ತ ಅವ್ರನ್ನ ಬೆಳೆಸ್ತೀರಿ, ಮತ್ತ ಅವ್ರಂತೇಳಿ ಕೊಟ್ಟು ಗುಣ ಅದಾವ ಅಂತ ಹೇಳ್ತಾರ ಅವರು.
ಅದು ಮಾತಾಡಕ್ಕಿಂತ ಮುಂಚಿತವಾಗಿ ನಮ್ಮ ಅಪ್ಪನ ಮಾತು ಹೇಳಿದ್ರ ಹಂಗ.
ಏನಿವ?
ಈ ನಸ್ರಿನ ಮಾತು ಕೇಳಿ ಕೌದಿ ಮಸೂತಿಗೆ ಹೋತಾವ.
ಹೌದು.
ಒಂದ ಮಾತು ಹೇಳ್ತೀನಿ ಅಪ್ಪಾಜಿಯವರಿಗೆ.
ಏನಿವ?
ಹೆಣ್ಮಕ್ಳು ಯಾರ ಮಸೂತಿ ಒಳಗೆ ಹೋತಾರೇನು?
ಹಾ, ಬೇಕಲ್ಲ.
ಯಾರು ಹೋದ್ರಪ್ಪ ಮಸೂತಿ ಒಳಗ ಮೊಟ್ಟ ಮೊದಲಿಗೆ?
ಹೇಳ್ರಲ್ಲ ನೋಡೋನು.
ಭಗವಂತ ಬಾಯಿ ಕೊಟ್ಟನಂದ್ರ ಬಂಗಾರ ಖಣಿ ಮಾಡ್ಕೋಬೇಕು, ಬಚ್ಚಲು ಕುಣಿ ಮಾಡ್ಕೋಬಾರ್ದು.
ಹೌದಿವ, ಹೌದು.
ಮೊಟ್ಟ ಮೊದಲಿಗೆ ಯಾರು ಹೋದ್ರು ಮಸೂತಿ ಒಳಗ ಹೆಣ್ಣು ಮಕ್ಕಳು?
ಹೌದು, ಬೇಕಲ್ಲ.
ಇಸ್ಲಾಮ ಧರ್ಮದೊಳಗ ಮಸೂತಿ ಒಳಗ ಹೆಣ್ಣು ಮಕ್ಕಳು ಹೋಗುವಂತ ಪದ್ಧತಿ ಇಲ್ಲ.
ಹೌದು. ಇಲ್ಲ.
ನೀ ಹೇಳಿಯಪ್ಪ ಅಂತಂದ್ರ ಮೊಟ್ಟ ಮೊದಲಿಗೆ ಹೆಣ್ಮಕ್ಳು ಯಾರು ಹೋದ್ರು ಮಸೂತಿ ಒಳಗ ಕೌದಿ ತಗೊಂಡೆ ಯಾರು ಹೋಗ್ಯಾರ?
ಹೌದು, ಹೇಳ್ರಲ್ಲ ಮುಂದಿನ ಸಂದಿಗೆ.
ಬೇಕಲ್ಲ.
ಹೌದು, ಬರೇ ಬಾಯಿ.
ಮಾತಾಡ್ಯಾರಂದ್ರ ಮಾಡಿ ತೋರಿಸ್ಬೇಕಾಗ್ಯದ ಅದು.
ಹೌದು, ಇವತ್ತು ಸಿದ್ಧಾಂತ ಆಗ್ಬೇಕಲ್ಲ ಬಾಯಿ ಅದು.
ಆಗ್ಬೇಕಲ್ಲ.
ಹೌದು.
ಮತ್ ಇನ್ನ ಒಂದ್ ಮಾತು ಹೇಳಿದ್ರ ಅವ್ರು.
ಏನತ್ತೀವ?
ನೀವು ಹೆಣ್ಮಕ್ಳು ಜಾನಪದ ಹಾಡುವಂತವ ಹಾಡ್ರಿ, ನಾವ್ ಹೇಳು ಪದ್ಧತಿ ಐತಿ ಹೇಳ್ತೇವಿ.
ಹೌದು.
ನೀವು ಹಂಗೆ ಗಾಡಿ ಹೊಡಿತೀರಂದ್ರ ಹೊಡೀರಿ.
ಹಾ ಹಾ ಹಾ.
ನೀವ್ ಯಾರಪ್ಪ ನಮಗ್ ಹೇಳಕ್ಕ? ನೀವು ಕಲಿಸಿದ ಗುರು.
ಹಾ, ಬೇಕಲ್ಲ.
ಹಾ, ನಿಮ್ ಕೆಲಸ ಎಟ್ಟದಲ್ಲ ಅಟ್ಟೆ ಮಾಡ್ಕೋರಿ ನೀವು.
ಬರೀ ಅದನ್ನೇ ಹೇಳ್ತಾರ ಬೈ, ನಾವ್ ಹಾಡೋದು ನೀವು ಹಾಡ್ತೀರಿ, ನೀವು ಹಾಡೋದು ನಾವು ಹಾಡ್ತೀವಿ, ಇದನ್ನೇ ಹೇಳ್ತಾರ ಅವರು.
ನಿಮ್ಮದಿಂದ ತಿಳ್ಕೊಟ್ಟು ಅನಬಾರ್ದಾಗೈತದ.
ಹಾ. ಹೌದವ, ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನೀವು ದೊಡ್ಡವ್ರಾದ್ರಿ, ನೀವು ತಿಳ್ಕೋರಿ.
ಏನಿವ? ಹೌದು.
ಹೊಳ್ಳಿ ಮಿಳ್ಳಿ ಹೊಳ್ಳಿ ಮಿಳ್ಳಿ ಅದೇ ಕೆದರಿ ತೆಗಿತಿರಲ್ಲ.
ನೀವು ನಮಗ್ ಹೇಳ್ಕರಿ, ಹೇಳ್ಬೇಕಾರೆ ನಮ್ಮ ಕೈಲಿ ನೀವು ಬುದ್ಧಿ ಹೇಳ್ಸ್ಕೊ ಬ್ಯಾಡ್ರಿ ಅತ್ತ.
ನಾವು ದಾರು ವಿಷಯದು ಮತ್ತ ಮಾತಾಡೋ ಟೈಮಿಗೆ ನಮ್ಮ ಅಣ್ಣ ಒಂದ ಮಾತಂದ್ರ ನೀನೇ ಮಾತಾಡ್ತೇನೆ, ನಾ ಮಾತಾಡ್ಲಂತೀನ.
ಹೌದು, ಮಾತಾಡ್ಲ ಬೈ.
ನೀನೇ ಮಾತಾಡಂತೀನ.
ಯಾ ನೀವ?
ಒಂದ್ ಮಾತ್ ಹೇಳಿದ್ರು ಅವರು.
ಏನತ್ತೀವ?
ನಾವು ಒಂದ್ ಟೇಬಲ್ ಮ್ಯಾಲ ದಾರು ಗ್ಲಾಸ, ಒಂದ್ ಟೇಬಲ್ ಮ್ಯಾಲ ಹಾಲಿನ ಗ್ಲಾಸ ಇಟ್ಟಂತ ಸಂದರ್ಭದೊಳಗ ಎಟ್ಟು ದಾರದ ಮೇಲೆ ಪ್ರೀತಿ ನಂಬಿಕೆ ವಿಶ್ವಾಸನ್ನ ಇಟ್ಟು ಕುಡಿತಿರಲ್ಲ.
ಹೌದು. ಹೌದು.
ಹಾಲ ಕುಡಿತೀನಿ ಅನ್ನೋರು ಅಪ್ಪನ ಬಳಗದವ್ರು ಒಬ್ಬರ ಕೈ ಎತ್ತಿರ ನಿಮಗ ರೂಢಿ ಇದ್ದಂಗ ಐತಿ ಅದು ಅಂತ ಹೇಳ್ತಾರ.
ಹಾ ಹಾ. ನೀವು ಅದನ್ನ ಪಾಲಿಸ್ತೀರಿ, ನೀವು ನೀರ್ ಹಾಕ್ಲಾರ್ದ ಹೊಡ್ಯಾಂಕ ಅಂತೀರಿ, ಮಕ್ಕಳ್ರಿ ಆತಾರ ಅವ್ರು.
ನಾವೊಂದ ಮಾತು ಹೇಳ್ತೀನಿ.
ಯಾನಿವ?
ಇದು ಒಪ್ಕೋನು, ಅವ ಕುಡಿತಾನೆ ಅಂತೇಳಿ ಒಪ್ಕೋನು.
ಹೌದು.
ನೀವು ಹೆಣ್ಮಕ್ಳ ಮ್ಯಾಗಿಂದು ತಲೆ ಮ್ಯಾಗ ಸೆರಗ ತೆಗೆದು ಸೊಂಟಿಗೆ ಸುತ್ತಿ ಕಟ್ಟಿದ ತುರ್ಬ ಬಿಚ್ಚಿ ಬಿಟ್ರೆ ಮುಂದಿನ ಮಂದೆಲ್ಲ ಅಗಲಾಗಿ ನಿಂದಿರ್ತೈತ್ರಿ. ನೀವು ಬಹಳ ಚಂದ ದೇವ್ರು ಹೇಳಿದ್ರಿ.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ ನಾ.
ಏನಿವ?
ಇವ ದಾರು ಕುಡಿತಾನ ಒಪ್ಕೋತೀನಿ.
ಹೌದು.
ನೀವು ದೇವ್ರು ಹೇಳ್ತಿರಲ್ಲ.
ಹೌದು.
ಹೆಣ್ಮಕ್ಳ ದೇವ್ರು ನೀವು ಯಾವಾಗ ಕಲ್ತೀರಿ?
ನೀವ್ ಯಾವಾಗ ಸೀರೆ ಉಟ್ಕೊಂಡಿರಪ್ಪ ನೋಡು, ಹಿಂಗ ಯಾವಾಗ ಮಾಡೋದು ಕಲ್ತ್ರಿ?
ನಾವೊಂದು ಮಾತು ಹೇಳ್ತೀನಿ.
ಯಾನಿವ?
ಆ ಹೆಣ್ಮಕ್ಳು ಮಾಡೋದು ಒತ್ತಟ್ಟಿ ಉಳಿಲಿ.
ಹೌದು.
ಅವ್ರು ಹೆಂಗಾರ ಮಾಡಲಕ್ಕ.
ಹೌದು.
ಅವ್ರಕ್ಕಿಂತ ಚಲೋ ನೀ ಮಾಡಿ ಅಲ್ಲಿ ನೀನೇ ಸೀರೆ ಉಟ್ಕೊಂತೀನ.
ಹಿಂಗ ಹಿಂಗ ಕೂದ್ಲಾ ಬಿಟ್ಲತ್ತ, ಸೊಂಟ ಸೆರಗತ್ತ, ನೀನ್ ನಡ್ಬಾರ್ಕ್ ಸುತ್ತಿಳತ್ತ ಮಾಡಿಳತ್ತ ಆಕಿ.
ಹಾ. ಆ ಹೆಣ್ಮಕ್ಳಿಗೆ ಚಲೋ ಒಪ್ಪಿಲ್ಲ ಅದು.
ಯಾವ ಊರಾಗ ಚೇರ್ಮನ್ ಇದ್ದಪ್ಪ ಅವ? ಯಾಡ್ ಹ್ಯಾಂಡ್ರಿ ಯಾರಿಗಿದ್ರು?
ಅಲ್ಲೋ, ನಾವೊಂದು ಮಾತು ಹೇಳ್ತೀನಿ ಕೇಳ ಮೊದಲು.
ಯಾನಿವ?
ಅದು ಹೆಣ್ಮಕ್ಳಿಗೆ ಚಲೋ ಒಪ್ಪಿಲ್ಲ ಅದು.
ಹೌದಾ?
ಆ ಹೆಣ್ಮಕ್ಳಿಗಿಂತ ಮೊದಲು ನಿನಗೆ ಒಪ್ಪದ, ನೀನೇ ಸೀರೆ ಉಟ್ಕೊ ಅಂತಿನ್ನ.
ಹಾ, ಮುಂದಿನ ಟೇಜಿಗೆ.
ಆ ಯಾವ್ದೋ ಯಾವ ಊರಾಗ ಇಬ್ರು ಹ್ಯಾಂಡ್ರಿದತ್ತ ಚೇರ್ಮನ್ಗ ಹೆಂಡತಿ ಕಾಲ್ ಹಿಡಿ ಅಂದತ್ತ. ಯಾವ ಊರಾಗ ಹೆಂಡತಿ ಕಾಲ್ ಹಿಡ್ದನಪ್ಪ ಗೌಡ?
ನೀನೇ ಮೊನ್ನೆ ದಿನ ಮನ್ಯಾಗ ಅವ್ವನ ಕಾಲು ಹಿಡಿತಿ.
ಹಾ, ತವ್ರ ಮನಿಗೆ ಹೋಗಬೇಡತ್ತ.
ಅಲ್ಲ, ನೀ ಹಿಡಿತಿ, ಮಂದಿಗೆ ಹೇಳ್ತಿ.
ಸುಮ್ಮ ಹೇಳುದು.
ನೀವು ಮೊದಲು ಸುದ್ದಿರಿ ಮನ್ಯಾಗ.
ಹೌದಾ?
ಅವ್ವನ ಕಾಲ್ ಹಿಡಿಯೋದು ನೀ ಬಿಡು ಮೊದಲ.
ಹೌದು.
ಆಮೇಲೆ ಇಲ್ಲಿ ಟೇಜ್ ಮೇಲೆ ಹೇಳಾಕತ್ತಿ ಅಪ್ಪಾಜಿ.
ಇದು ಮನಿ ಮಾತೈತಿ, ಚಿತ್ತಿಟ್ಟು ಕೇಳ ಅಂದತ್. ಮತ್ ಮ್ಯಾಲ ಮತ್ ಬಡ್ಯಾಕತ್ತಾನ ಪರ್ಸ ಹಿಡಿ ಹೆಂಡತಿ ಕಾಲತ್ತ. ಇವ್ರು ಹೆಂಡತಿ ಕಾಲ ಹಿಡ್ಯಾರ ಇವ್ರು.
ಹಂಗಾಗಿಲ್ಲದು.
ಹೆಂಗಿವ?
ಅವ್ರು ಸುಮ್ಮ ಆ ಊರದೊಳಗ ಈ ಊರದೊಳಗ ಏನೂ ಆಗಿಲ್ರಿ, ಸುಮ್ಮ ಹೇಳ್ತಾರವ್ರು.
ಹೌದು.
ದಿನ ಇವ್ರಿಗೆ ಮನ್ಯಾಗ ದೇವ್ರು ಬರ್ತಾವ.
ಸುಮ್ ಪಂಢರಪುರ ಪೊಕಳೆ ಬಿಡವ್ರ ಇವ್ರು.
ಸುಮ್ಮ ನಮ್ಮ ಮರ್ಯಾದೆ ನಾವ್ ಹೆಂಗ ಕಳ್ಕೊಬೇಕಂತೇಳಿ ಮಂದಿದು ತಂದು ಹೇಳೋದು ಇಲ್ಲಿ.
ಹೌದು.
ಹಿಂಗ ಮಾಡ್ತಾರ ಇವ್ರು.
ಇಲ್ಲಿ ಎಲ್ಪರ್ ಅಡ್ಯಾಗ ಬಂದಂದ್ರ ಇಲ್ಲಿ ಒಬ್ಬ ಗೌಡ ಇದ್ದತ್ತ, ಇಲ್ಲಿ ಯಾಟ್ರ ಇದ್ದು ಅಂತ ಹೇಳುದು, ಇಬ್ರು ಹ್ಯಾಂಡ್ರ ಇದ್ರ ಅಂತ ಹೇಳುದು.
ಇಲ್ಲಿ ಮತ್ ಇದು ಕತಿ ಇಲ್ಲಿದ್ ಹೇಳಿ ಮತ್ ಮುಂದಿನ ಕಾರ್ಯಕ್ರಮಕ್ಕೆ ಹೋದ ಅಂದ್ರ ಇಲ್ಲಿದ್ ಹೇಳ್ತಾರ ಅವ್ರು.
ಮತ್ ಅಲ್ಲಿ ಗೌಡ ಇದ್ದತ್ತ, ಮತ್ ಇಬ್ರು ಹ್ಯಾಂಡ್ರ ಇದ್ರತ್ತ ಅಲ್ಲಿ.
ಇಲ್ಲಿ ಯಲಪರಟ್ಟಾಗ ಹೋಗಿದ್ದೇವ್, ಹಿಂಗ ಮಾಡಿದೇವ್, ಅಲ್ಲಿ ದೇವ್ರ ಎದ್ದು ಅಂತೇಳಿ ಮತ್ ಇಲ್ಲಿದ್ ಹೇಳೋದು.
ಹೌದು.
ಇಂಥವ್ ಬಿಡ್ರಿ ಫಾಲ್ತುಕ್ ಮಾತುಗಳು.
ಹೌದು.
ಯಾಕಪ್ಪ ಅಂತ ಕೇಳಿದ್ರ,
ನೀವು ಜನಪದ ಹಾಡ್ರಿ, ನಾವು ಹಾಡಿವಲ್ಲ, ಅದ್ರಾಗ ಏನೈತಿ?
ಅಲ್ಲ, ಹಾಡಲಕ್ಕ ಬಿಡು. ಅಪ್ಪಾಜಿಗೆ ಒಂದೇ ಮಾತು ಕೇಳ್ತೀನಿ.
ಏನಿವ?
ಮೊಟ್ಟ ಮೊದಲಿಗೆ ಹೆಣ್ಮಕ್ಳು ಕೌದಿ ತಗೊಂಡು ಮಸೂತಿಗೆ ಯಾರು ಹೋದ್ರು ಅಟ್ಟೆ ಹೇಳಪ್ಪ ಸಾಕು ನನಗ.
ಹೌದು.
ಮುಂದಿಂದ ಏನು ಬೇಕಾಗಿಲ್ಲ.
ಹೇಳ್ತಾರೆ ಅವ ಮುಂದಿನ ಸಂದಿಗೆ ಅವ್ರು.
ಅಟ್ಟೆ ಹೇಳಿ ಮಂಗಳಾರತಿ ಮಾಡ್ತಾರಂತಕ್ಕಂತ ಮಾತನ್ನ ಹೇಳುತ್ತ.
ಹೇಳುತ್ತಾ.
ನಮ್ಮ ಅಪ್ಪಾಜಿಯವ್ರ ಭಾಷಣೆ ಅದಾರ.
ಏ, ಬಾಳ ಚೆನ್ನಾಗೇನವ ಈ ಕಡೆ ಈ ಕಡೆ ನಿಮ್ಮಪ್ಪ.
ಹೆಂಗೋ?
ಏ, ಬಾಳ ಚೆನ್ನಾಗಿ ಹೇಳಿದ್ಲ, ದೇವ್ರ ಬರಕತ್ತ ಅವ್ರಿಗೀಗ.
ಹಾ.
ಹೆನ್ನಾಳ ದೇವ್ರ ಬರಕತ್ತ ಅವ್ರಿಗೀಗ.
ಹೆನ್ನಾಳ.
ಹೌದು.
ಗಂಡ ದೇವ್ರ ಹೋಗ್ಯಾವ ನಮ್ಮ ಅಪ್ಪಗೀಗ.
ಏ, ಹೋದು ಇವ ಈಗ.
ಹೆಣ್ಮಕ್ಳ ದೇವ್ರ ಬರಾಕತ್ತಾವ.
ಈಗ ಸೀರೆ ಉಟ್ಕೊಂಡ್ ದೇವ್ರ ಹೇಳೋದು ಈಗ.
ಹೇಳ್ತಾರ ಅವ್ರು.
ಹೌದು, ಮುಂದಿನ ಸಂದಿಗೆ ಮತ್ತೆ ಏನು ರೇಷ್ಮೆ ಸೀರೆ ಉಡ್ತಾರ ಅವರು.
ರೇಷ್ಮೆ ಸೀರೆ.
ಹೌದು, ಇನ್ ಕಡೆ ಪತ್ಲಾ ಹುಟ್ಟಿದ್ರು.
ಹಾ ಹಾ.
ಇನ್ ಮುಂದಿನ ಸಂದಿಗೆ ರೇಷ್ಮೆ ಸೀರೆ ಉಟ್ಕೊಂಡ್ ಮತ್ತೆ ದೇವ್ರ ಹೇಳ್ತಾರ, ನೋಡತ್ತೀರಿ ಅವ್ರು.
ಹಾ ಹಾ.
ನೋಡತ್ತಿರ್ಲ.
ಚಲೋ ಹೇಳ್ತಾರ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಾವ್ ಜನರಿಗೆ ನಗಸ್ಗೊತ್ತ ಕಾರ್ಯಕ್ರಮ ಕೊಡೋಣ, ಇವ್ರು ಬಂದ್ರಪ್ಪ ಭೇದ ಭಾವ ಮಾಡಿದ್ರಿ ಇವ್ರು.
ಯಾಕಿವ? ಹಾ, ನಿಮ್ ಮ್ಯಾಳಾಗ ದಾರು ಕುಡಿತೀರಿ, ಅವ್ ದಿಮ್ ಬಡ್ಯಾವ ದಾರು ಕುಡ್ತಾನು, ಡಗ್ಗ ಬಡ್ಯಾವ ಕುಡಿತಾನು.
ನೀವು ಸ್ವಲ್ಪ ಅವ್ರ ಸಂಗಟ ನೀವು ಸ್ವಲ್ಪ ಸ್ವಲ್ಪ ತಗೋಬೇಕಲ್ಲ.
ನೀ ಯಾವಾಗ ನೋಡಿ ಬಾ ಕಾಕ, ನಾವು ದಾರು ಕುಡಿದು.
ಯಾಕಂದ್ರ ಜನರಿಗೆ ನಗಸ್ಗೊತ್ತ ಕಾರ್ಯಕ್ರಮ ಕೊಡುನು, ಇವ್ರು ಜೇರ್ ಕರ್ತ ನಗಸ್ಗೊತ್ತ ಕಾರ್ಯಕ್ರಮ ಕೊಡ್ಲಿಲ್ಲ ಅಂದ್ರ ಅವಾಗೆ ಹೋತಿದ್ರು ಇವ್ರು.
ಹೌದು, ಅವಾಗೆ ಮಕ್ಕೋತಾರತ್, ನಾವು ಇದನ್ನ ಮಾಡಾನ, ಇವ್ರು ಇದನ್ನ ಎಬ್ಸ್ಯಾರ ಇವ್ರು.
ಅದು ಎಲ್ಲ ಬಿಟ್ಟಾರ.
ಹೌದು.
ಈಗ ಭೇದ ಭಾವ ಮಾಡಿದ್ರ ಅವ್ರು ಅವಾಗೆ.
ಹಾ.
ಅಲ್ಲ, ಮೊಟ್ಟ ಮೊದಲಿಗೆ ಒಂದನೇ ಸಂದಿಗೆ ಏನು ಮಾತಾಡಿರಲ್ಲ ಅದೇ ಮಾತಾಡ್ಕೋತ ಬರ್ರಿ.
ಹೌದು.
ಅದು ಬಿಟ್ಟಾರ ಏನಾರ ತಕ್ಕೋತಕ್ಕ ನಿಂದ್ರದು.
ಹೌದು, ರೂಟ್ ಬೇರೆ ಹಿಡಿಬೇಡ್ರಿ ಸರ.
ಒಂದೇ ರೂಟ್ ಹಿಡೀರಿ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಏ ಶಾಣೆ ಅದಾರ ನಮ್ಮ ಪಪ್ಪ.
ಬರ್ಲಿವ. ಹೇಳ್ತಾರ.
ಯಾಕೋ ಮಮ್ಮಿ ಸಂಗಟ ಜಗಳ ಮಾಡಿ ಬಂದಾನ, ಅದಕ್ಕೆ ಹಂಗ ಮಾತಾಡಕತ್ತಾನ. ಮಾತಾಡ್ದವ ಅಲ್ಲ ಖರೆ.
ಮಮ್ಮಿ ಮ್ಯಾಲ ಜಗಳ ಮಾಡಿ ಮಕ್ಕಳ ಮ್ಯಾಲ ಸಿಟ್ಟು ತೀರ್ಸ್ಕೊಳವ.
ಹಾ. ಯಾಕಪ್ಪ ಅಂತ ಕೇಳಿದ್ರ, ಬಹಳ ಶಾಣೆ ಅದಾರ.
ಹೌದು. ಹೌದು.
ಮುಂದಿನ ಸಂದಿಗೆ ಹೇಳ್ತಾರಂತಕ್ಕಂತ ಮಾತನ್ನ ಹೇಳುತ್ತ.
ಹೇಳುತ್ತಾ.
ಹೆಂಗ ಕೇಳು.
ಬರ್ಲಿವ ಬರ್ಲಿ.
ಬೇಗನೆ ಎದ್ದು ಬೆಳಗಿನ ಯಾಳೆಕ, ಓ ಕನಬಾಯಿ ಹೋಗ್ಯಾಳ ಮುತ್ಯಾನ ಮಠಕ.
ಗಚ್ಚಾಗಿ ಹಿಡದಳ ಮಾವನ ಪಾದಕ, ಸಂತಾನ ಭಾಗ್ಯ ಕೊಡು ಸಾಧ್ಯಕ್ಕ.
ಏ ಗಚ್ಚಾಗಿ ಹಿಡದಳ ಮಾವನ ಪಾದಕ, ಸಂತನ ಭಾಗ್ಯ ಕೊಡು ಸಾಧ್ಯಕ.
ಕೊಂತವಾಗ ನಿಡ್ಪಾಲಕನ ಬಾಯಿಗೆ ಕೊಟ್ಟ ಆತಂದ ಘಾತಕ.
ಕಾಕ
ಓ ಹೋ. ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ.
ಕಾಕ.
ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ ಹೋಗ್ಯಾಳ ಗುಡ್ಡಾಕ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ಸಂತನ ಫಲ ಪಡೆಯುವುದಕ. ಓ ಏ ಮಾವನ ಸೇವಾ ಮಾಡುವುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುವುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ.
ಸಿದ್ಧರ ಸಿದ್ಧಟ್ಗೆ ತಿಳಿದಿಲ್ಲ ಈ ಜನಕ. ಓ ಮಾತ್ಮರ ಮಾತಿಗೆ ಆಡಬ್ಯಾಡೋ ಅನಕ. ಸಿದ್ಧರ ಸಿದ್ಧಟ್ಗೆ ತಿಳಿದಿಲ್ಲ ಈ ಜನಕ. ಓ ಮಾತ್ಮರ ಮಾತಿಗೆ ಆಡಬ್ಯಾಡೋ ಅನಕ. ವೀರ ಮಲ್ಕಾರಿ ಸಿದ್ಧ ಹುಟ್ಟೋದು ಕಡಕ, ಕೊಂತವಂದ ಮುಂದ ಬಾಳೈತಿ ಹೊಯ್ಕ.
ಏ ವೀರ ಮಲ್ಕರಿಸಿಂದ ಹುಟ್ಟುವುದು ಕಣಕ, ಕೊಂತೌಗ ಮುಂದ ಬಾಳಕ್ಕೆ ಹೊಯ್ಕ.
ಆರುತಿ ಅತ್ತಿ ಬೆಳಗ್ಯಾಳ ಮಾವಗ ಮಾಡಿ ನಗ ಮೋಕ. ಓ ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡೋದಕ್ಕ ಕೊಂತೆವ್ ಹೋಗ್ಯಾಳ ಗುಡ್ಡಾಕ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ಸಂತಾನ ಫಲ ಪಡೆಯುವುದಕ.
ಓ
ಏ ಮಾವನ ಸೇವಾ ಮಾಡುವುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ. ಮಾವನ ಸೇವಾ ಮಾಡುವುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ.
ಕುರಗೊಟ್ಟ ಊರಿಗೆ ಸೋಲಾಪುರ ತಾಲೂಕ. ಓ ನಂದಿ ಬಸವಣ್ಣ ಭಕ್ತ ರಕ್ಷಕ. ಕುರಗೊಟ್ಟ ಊರಿಗೆ ಸೋಲಾಪುರ ತಾಲೂಕ. ಓ ನಂದಿ ಬಸವಣ್ಣ ಭಕ್ತ ರಕ್ಷಕ.
ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ನಸರಿನ ಹಾಡಿದ್ರ ಹೊಂಟಂಗ ಟ್ರಕ್ಕ.
ಏ ಮುರುಗುಂಡಿ ಭೀಮಣ ಮಾಡಿದ ಪದಕ ನಸರಿನ ಹಾಡಿದ್ರ ಹೊಟ್ಟಂಗೊಟ್ರಕ್ಕ.
ಅನಿಲ ಪಿಂಟಣ್ಣ ಜೋಡಿ ಹುಲಿಗಳು ಇರತಾರ ನಮ್ಮ ಬೆಂಬಲಕ. ಓ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರೆ ನಿನ್ನ ಚಿಂತೆ.
ಚಿಂತಿ.
ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರೆ ನಿನ್ನ ಚಿಂತೆ.
ಏ ಬೆಳಗಿನ ಜಾವ ಬರ್ತೇನೆ ಮಾವ, ಬೆಳಗಿನ ಜಾವ ಬರ್ತೇನೆ ಮಾವ, ಸಂತಾನ ಫಲ ಪಡೆಯುವುದಕ. ಓ
ಓಹೋ.
ಏ ಮಾವನ ಸೇವಾ ಮಾಡುದಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ. ಮಾವನ ಸೇವಾ ಮಾಡುದಕ ಕೊಂತೆವ್ವ ಹೋಗ್ಯಾಳ ಗುಡ್ಡಕ.
ಕುರಗೊಟ್ಟ ಊರಿಗೆ ಸೋಲಾಪುರ ತಾಲೂಕ. ಓ ಸಾತೋ ಪೀರ ಭಕ್ತ ರಕ್ಷಕ. ಕುರಗೊಟ್ಟ ಊರಿಗೆ ಸೋಲಾಪುರ ತಾಲೂಕ. ಓ ಸಾತೋ ಪೀರ ಭಕ್ತ ರಕ್ಷಕ. ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ಅನಿಲ ಹಾಡಿದ್ರ ಹೊಂಟಂಗ ಟ್ರಕ್ಕ.
ಏ ಮುರುಗುಂಡಿ ಭೀಮಣ್ಣ ಮಾಡಿದ ಪದಕ ನಸರಿನ ಹಾಡಿದ್ರ ಹೊಟ್ಟಂಗೊಟ್ರಕ್ಕ.
ಮಾಳಣ್ಣ ಸಿದ್ದಣ್ಣ ಜೋಡಿ ಹುಲಿಗಳು ಇರತಾರ ನಮ್ಮ ಬೆಂಬಲಕ. ಓ ಮಾವನ ಸೇವಾ ಮಾಡುದಕ್ಕ ಕೊಂತೆವ್ವ ಹೋಗ್ಯಾಳ ಗುಡ್ಡಾಕ.
ಡಾಕ.
ಮಾವನ ಸೇವಾ ಮಾಡುದಕ್ಕ ಕೊಂತೆವ್ ಹೋಗ್ಯಾಳ ಗುಡ್ಡಾಕ.
ಏ ಕಣ್ಣೀರಾಗ ಕೈ ತೊಳಿಯಾಕ, ಕಣ್ಣೀರಾಗ ಕೈ ತೊಳಿಯಾಕ ನನ್ನ ಕಳತಿ ಕುಂತಿ. ಓ
ಓಹೋ.
ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ ಚಿಂತೆ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರ ನಿನ ಚಿಂತೆ.
ಆ.